ಕರ್ನಾಟಕ ವಿಶ್ವವಿದ್ಯಾಲಯದ ಎಂಬಿಎ ವಿಭಾಗ ಕೌಸಾಳಿ ನಿರ್ವಹಣಾ ಅಧ್ಯಯನ ಸಂಸ್ಥೆಯ ಸುವರ್ಣ ಮಹೋತ್ಸವ ಅಂಗವಾಗಿ ಬ್ರ್ಯಾಂಡ್ ಬಜಾರ್ ಮೇಳ. ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿ ಬ್ರ್ಯಾಂಡ್ ಬಜಾರ್ ಮೇಳ ದಿನಾಂಕ 12 ಮತ್ತು 13ರಂದು, ಸಮಯ ಬೆಳಗ್ಗೆ 8ರಿಂದ ಸಾಯಂಕಾಲ 8ರವರೆಗೆ. ಈ ಮೇಳದಲ್ಲಿ ಎಲ್ಲ ಬಗೆಯ ವಸ್ತುಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿರಲಿವೆ. ಎಲ್ಲರಿಗೂ ಸ್ವಾಗತ. ಪ್ರವೇಶ ಉಚಿತವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ. ಸಂಯೋಜಕರ ಹೆಸರು ರಾಮಾಂಜನೇಯಲು. ದೂರವಾಣಿ ಸಂಖ್ಯೆ 9845672336. ಬ್ರ್ಯಾಂಡ್ ಬಜಾರ್ ಮೇಳ. ವಿಳಾಸ ಕರ್ನಾಟಕ ವಿಶ್ವವಿದ್ಯಾಲಯ ಆವರಣದಲ್ಲಿ.
ವಿಭಾಗದಿಂದ 12, 13ನೇ ತಾರೀಕು ಆಗಸ್ಟ್ 2025 2 ದಿನ ಬ್ರ್ಯಾಂಡ್ ಬಜಾರ್ ಒಂದು ವ್ಯಾಪಾರ ಮೇಳವನ್ನು ಆಯೋಜಿಸಿದ್ದೇವೆ. ಈ ವ್ಯಾಪಾರ ಮೇಳದಲ್ಲಿ ಸುಮಾರು ಒಂದು 25 ಸ್ಟಾಲ್ಗಳು ನಮ್ಮ ವಿದ್ಯಾರ್ಥಿಗಳು ನಿರ್ವಹಿಸಲಿದ್ದಾರೆ. ಈ ಸ್ಟಾಲ್ಗಳಲ್ಲಿ ಹಲವಾರು ವಸ್ತುಗಳು, ಬ್ರ್ಯಾಂಡ್ಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಉದಾಹರಣೆಗೆ cosmetics, fashionable products, food products, garments, footwear, etcetera. So ಈ ಎಲ್ಲ ವಸ್ತುಗಳು 2 ದಿನ ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಈ ಒಂದು ಮೇಳದಲ್ಲಿ ಧಾರವಾಡ, ಹುಬ್ಳಿ ಜನತೆ ಭಾಗವಹಿಸಿ ಈ ಮೇಳದ ಅನುಕೂಲಗಳನ್ನು ಪಡಿಬೇಕು, ಮೇಳದ ಲಾಭವನ್ನು ಪಡಿಬೇಕು. ಎಲ್ಲ ವಸ್ತುಗಳು ಡಿಸ್ಕೌಂಟಲ್ಲಿ ಒಂದೇ ಜಾಗದಲ್ಲಿ ಸಿಗಲಿದೆ. ಕರ್ನಾಟಕ ಯೂನಿವರ್ಸಿಟಿ ಆವರಣದ ಮೇನ್ ಸರ್ಕಲ್ನಲ್ಲಿ ಈ 2 ದಿನ ನಾವು ಮೇಳವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
ವಂಶಿ. ನಾವು ಫಸ್ಟ್ ಸೆಮ್ ಒಳಗಿದ್ದಾಗ ನಮ್ಗೆ ನಮ್ಮ ಡೀನ್ ಅಂಡ್ ಡೈರೆಕ್ಟರ್ ಸರ್ ಒಂದು ಅಪಾರ್ಚುನಿಟಿ ಕೊಟ್ರು ನಮ್ಗೆ. ಕೆಮಾರ್ಟ್ ಅಂತ ಹೇಳಿ ಒಂದು ರಿಟೇಲ್ ಶಾಪ್ ಓಪನ್ ಮಾಡಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ. ಇದನ್ನ ಸ್ಟಾರ್ಟ್ ಮಾಡಿದ್ ನಾವು ಫೈವ್ ಗರ್ಲ್ಸ್. ನಮ್ದು ಫಸ್ಟ್ ಸೆಮ್ ಒಳಗಿಂದ ಫೈವ್ ಗರ್ಲ್ಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗೂ ಅದನ್ನ ರನ್ ಮಾಡತ್ತಿದ್ವಿ ನಾವು. ಇದ್ರಕ್ಕೆಲ್ಲ ಹೆಲ್ಪ್ ಏನೇನ್ ಬೇಕು ನಮಗೆಲ್ಲ ನಮ್ಮ ಡೀನ್ ಸರ್ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಮ್ಗೆ ಪ್ರಾಕ್ಟಿಕಲ್ ನಾಲೆಜ್ ಜಾಸ್ತಿ ಸಿಗುತ್ತೆ apart from theoretical things. So ಅದರಿಂದ ನಾವು ಭಾಳ ನಮ್ಗೆ ಏನ್ ಬೇಕೆಲ್ಲ ಕಲಿತಿದ್ದೀವಿ ನಾವು. ಮತ್ತು ನಮ್ದು ಕಾಲೇಜ್ ಇನ್ಫ್ರಾಸ್ಟ್ರಕ್ಚರ್ನು ಅದಕ್ಕೆ ಭಾಳ ಹೆಲ್ಪ್ ಮಾಡತೈತಿ ನಮ್ಗೆ. ಸೊ ಅದ್ರದ್ದು ರಿಲೇಟೆಡ್ ಆಗಿ ಐಡಿಯಾ ತಗೊಂಡ್ ಬಂದು ಬ್ರ್ಯಾಂಡ್ ಬಜಾರ್ ಅಂತ ಈಗ ನಾವು ಕಂಡಕ್ಟ್ ಮಾಡ್ತಿರೋದು. ಯಾಕಂದ್ರೆ ನಮ್ದು ಕಾಲೇಜಿಂದ ಈ ಸತ 50th year celebration ಐತಿ. ನಮ್ದು ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆಗ್ತೈತಿ. So thank you.